ನಮಸ್ಕಾರ. ಇವತ್ತು ರುಚಿಯಾಗಿ ಕಡಿಮೆ ಸಾಮಗ್ರಿಗಳನ್ನು ಬಳಸಿ ಒಂದು ಸಾರು ಮಾಡೋಣ, ರಸಂ ಮಾಡೋಣ. ಈ ರಸಂ ಬಾಯಿ ರುಚಿ ಕೆಟ್ಟಾಗ ಅಥವಾ ಆರೋಗ್ಯ ಸರಿ ಇಲ್ಲದೆ ಇರುವಾಗ ಮಾಡಿಕೊಂಡು ಬಿಸಿ ಅನ್ನದ ಜೊತೆ ಊಟ ಮಾಡಲಿಕ್ಕೆ ತುಂಬ ಹಿತಕರವಾಗಿರ್ತದೆ. ಕಡಿಮೆ ಸಾಮಗ್ರಿಗಳು ಸಾಕಾಗ್ತದೆ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಮೊದಲು 1 ಚಮಚ ಕಾಳುಮೆಣಸು, ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಕೊತ್ತಂಬರಿ ಬೀಜ ಮತ್ತು 2 ಬ್ಯಾಡಗಿ ಒಣಮೆಣಸಿನ್ಕಾಯಿನ ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ನುಣ್ಣಗೆ ಪುಡಿ ಆಗಬೇಕು ಅಂತೇನಿಲ್ಲ. ನಂತರ ಬಾಣಲೆಗೆ 2.5 ಕಪ್ ಆಗುವಷ್ಟು ನೀರು ಹಾಕ್ತಾ ಇದ್ದೀನಿ. ನೀರು ಸ್ವಲ್ಪ ಕುದಿ ಬರಲಿಕ್ಕೆ ಶುರು ಆದ ಕೂಡಲೇ ಮಾಡಿಟ್ಟಿರೋ ಹುಡಿನ ಹಾಕಬೇಕು. ಹುಡಿ ಮಾಡೋ ಮುಂಚೆ ಕಾಳುಮೆಣಸು, ಕೊತ್ತಂಬರಿ, ಜೀರಿಗೆ, ಮೆಣಸಿನ ಕೋಡು ಯಾವುದನ್ನು ಹುರಿದಿರೋದಲ್ಲ, ಹಾಗೆಯೇ ಹುಡಿ ಮಾಡಿರೋದು. ಈಗ ಹುಡಿ ಮಾಡಿ ಹುಡಿನ ಹಾಕಿ ಕಲಕಿದ ಮೇಲೆ 2 ಟೊಮ್ಯಾಟೊನ ಹೆಚ್ಚಿ ಹಾಕಬೇಕು ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಟೊಮ್ಯಾಟೊನ ತುಂಬ ಸಣ್ಣದಾಗಿ ಹೆಚ್ಚಬೇಕು ಅಂತೇನಿಲ್ಲ. ಇದನ್ನ ಹಾಕಿ ಒಂದು 5 ನಿಮಿಷ ಮಧ್ಯಮ ಉರಿಲಿ ಕುದಿಸಿ ನಂತರ 1 ಚಮಚ ಆಗುವಷ್ಟು ಹುಣಸೆಹಣ್ಣಿನ ರಸ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1 ಚಮಚ ಬೆಲ್ಲ ಹಾಕಿದ್ದೇನೆ. ಚೆನ್ನಾಗಿ ಕಲಕಿ ಮತ್ತೆ ಒಂದು 3ರಿಂದ 4 ನಿಮಿಷ ಕುದಿಸಬೇಕು ಇದನ್ನು ಮಧ್ಯಮ ಉರಿಯಲ್ಲಿ. ಕೊನೆಯಲ್ಲಿ ಒಗ್ಗರಣೆ ಕೊಟ್ಟರೆ ಆಯಿತು. ಒಗ್ಗರಣೆಗೆ 1 ಚಮಚ ತುಪ್ಪನ ಬಿಸಿ ಮಾಡಿ ಅದಕ್ಕೆ ಅರ್ಧ ಚಮಚ ಸಾಸಿವೆ, ಸಾಸಿವೆ ಸೇರಿದ ಮೇಲೆ ಚಿಟಿಕೆ ಇಂಗು, ಒಂದು ಒಣಮೆಣಸಿನ್ಕಾಯಿನ ತುಂಡು ಮಾಡಿ ಹಾಕಿ, ಸ್ವಲ್ಪ ಕರಿಬೇವಿನ ಎಲೆ ಹಾಕಿ ಹುರಿದು ಇದನ್ನು ಸಾರಿಗೆ ಹಾಕಿದ್ರೆ ಆಯಿತು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕಲಕಿದ್ರೆ ರುಚಿ ರುಚಿಯಾಗಿ ಕಾಳುಮೆಣಸು, ಜೀರಿಗೆ ಮತ್ತು ಟೊಮ್ಯಾಟೊ ಹಾಕಿ ಮಾಡಿರುವಂಥ ಸಾರು ರೆಡಿ ಆಗ್ತದೆ. ತುಂಬ ರುಚಿಯಾಗಿರ್ತದೆ. ಸಾಮಾನ್ಯವಾಗಿ ಹುಷಾರಿಲ್ಲದೆ ಇದ್ದಾಗ, ಜ್ವರ ಬಂದಾಗ, ಶೀತ ಬಂದಾಗ, ನಾಲ್ಗೆ ರುಚಿ ಕೆಟ್ಟೋದಾಗ ಈ ರೀತಿಯೆಲ್ಲ ಕಾಳುಮೆಣಸನ್ನ ಹಾಕಿ ಸಾರು ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ಹಿತವಾಗಿರ್ತದೆ. ಬಿಸಿ ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರ್ತದೆ. ಇದ್ರ ಜೊತೆಗೆ ನಾನು ಪಾಲಕ್ ಕಡಲೆ ಕರಿ ಮತ್ತು ಬೀಟ್ರೂಟ್ ಚಟ್ನಿ ಹಾಗೆ ಮಜ್ಜಿಗೆ ಕೂಡ ಇಟ್ಟಿದ್ದೆ. ತುಂಬಾ ರುಚಿಯಾಗಿತ್ತು. ಸಿಂಪಲ್ ಊಟ. ನೀವು ಕೂಡ ಈ ರೀತಿ ಒಮ್ಮೆ ಸಾರನ್ನು ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.